ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು Adult B C G ಬಗ್ಗೆ ಹೇಳ್ತಾ ಇದ್ದೆ, ಅದ್ರ ಏನಂತ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋ ಸ್ಕಿಪ್ ಮಾಡದೆ ನೀವು ಕೊನೆವರೆಗೂ ನೋಡಿದ್ರಿ ಅಂದರೆ ಏನು ಪ್ರೋಗ್ರಾಮು ಯಾವುದ್ರ ಬಗ್ಗೆ ಅಂತಂದೇಳಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಟಿ ಬಿ ವಿರುದ್ಧದ ಹೋರಾಟದಲ್ಲಿ ವಿಶ್ವಾಸಾರ್ಹ ಬಿ ಸಿ ಜಿ ಲಸಿಕೆ ಅಂತಂದು ಹೇಳಿ, ಏನಪ್ಪ Adult B C G ಅಂತ ಹೇಳಿದ್ನಲ್ಲ ನಾನು, ಹರಿಯರಿಗೆ ಹರೆಯದರಿಗೆ ಅಂದ್ರೆ ಹದಿನೆಂಟು ವರ್ಷ ಮೇಲಿದ್ದರಿಗೆ ಈಗ ಟಿ ಬಿ ಬರಬಾರ್ದು ಅಂತಂದು ಹೇಳಿ ನಮ್ಮ ಏನಪ್ಪ ಅಂತಂದರೆ government of Karnataka ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇದು ಎಲ್ಲ ಹದಿನಾರು ಜಿಲ್ಲೆಗಳಲ್ಲಿ ಏನಪ್ಪ ಇದು ಬಿ ಸಿ ಜಿನ ಸ್ಟಾರ್ಟ್ ಮಾಡಿದಾರೆ. B C G injection same ಹುಟ್ಟು ಮೈಲಿ ಅಂತವಲ್ಲ ನಾವು ಮಕ್ಕಳಿಗೆಲ್ಲ ಸಣ್ಣ ಕೂಸಿಗೆ ಹುಟ್ಟಿದ ತಕ್ಷಣ ಒಂದು ತಿಂಗಳದೊಳಗೆ ಹಾಕ್ತಾವಲ್ಲ, ಅದೇ ವ್ಯಾಕ್ಸಿನೇಷನ್ನ ಅದೇ ಡೋಸನ್ನು ನಾವು ಈಗ ಹದಿನೆಂಟು ವರ್ಷ ಮೇಲ್ಪಟ್ಟರಿಗೆಲ್ಲಾನು ಹಾಕ್ತಾ ಇದ್ದಾರೆ. ನಾವು ಹಾಕ್ತಾ ಇದ್ದೇವೆ ನಾವು ಹಾಕ್ತಾ ಇದ್ದೇವೆ ಮತ್ತು ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಈ ಇದ್ರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ನಾವು ಟಿ ಬಿ ಮುಕ್ತ ಕರ್ನಾಟಕ ಮಾಡಬೇಕು ಅಂತಂದೇಳಿ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರು ಕೂಡ ಇದ್ರ ಬಗ್ಗೆ ಒಂದು ಜಾಹೀರಾತನ್ನು ಕೊಟ್ಟಿದ್ದಾರೆ. ಅಡಲ್ಟ್ ಬಿ ಸಿನ ನೀವೆಲ್ಲ ತೊಗೊಂಡು ತೊಗೊಂಡ್ಬಿಟ್ಟು ಇದನ್ನು ನಾವು ಟಿ ಬಿ ಮುಕ್ತ ಕರ್ನಾಟಕ ಮಾಡೋಣ ಅಂತಂದು ಹೇಳಿಬಿಟ್ಟು ಇದ್ರ ಬಗ್ಗೆ ಒಂದು ಜಾಹೀರಾತನ್ನು ಕೊಟ್ಟಿದ್ದಾರೆ ಅವರು ಕೂಡ. ಇದ್ರದ್ದು ಉದ್ದೇಶ ಏನಪ್ಪ ಅಂದ್ರೆ ನಾವೆಲ್ಲ ತೊಗೊಳೋದ್ರಿಂದ ನಮಗೆ ಟಿ ಬಿ ಬರೋಂಗಿಲ್ಲ. ಅದ್ರ ಸಂಬಂಧ ಇದ್ರದ್ದು ಉಪಯೋಗನ ಎಲ್ಲರೂ ಸದುಪಯೋಗ ಎಲ್ಲರೂ ತಗೊಳ್ರಿ. ಮತ್ತು ಇದು ಯಾರಿಗೂ ಇನ್ನೂ ಅಷ್ಟೊಂದು ಅವೇರ್ನೆಸ್ ಆಗಿಲ್ಲ. ನಾವು ಹೇಳ್ತಾ ಇದ್ದೀವಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ, ಆದರೆ ಜನಗಳೆಲ್ಲ ಹೆದರ್ತಾ ಇದ್ದಾರೆ. ಇದು ಏನಪ್ಪ ಏನಾರ ಆಗುತ್ತೇನೋ, ಜ್ವರ ಬರುತ್ತೇನೋ, ಅಥವಾ ಕೋವಿಡ್ ಅದು ಲಸಿಕೆ ತಗೊಂಡು ಅದು ಇದು ಆಗೈತಿ ಅಂತೆಲ್ಲ ಹೇಳ್ತಿದ್ದಾರೆ. ಮೊದಲು ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾ ಇದ್ದಾರೆ ಅಂದ್ರೆ ಹದಿನೆಂಟು ವರ್ಷ ಮೇಲಿದ್ದರಿಗೆ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಮೊದಲು ಪ್ರಿಫರೆನ್ಸ್ ಏನಪ್ಪ ಅಂತಂದ್ರೆ ಅರವತ್ತು ವರ್ಷ ಮೇಲಿದ್ದರಿಗೆ, ಹಾಗೇ ಆಲ್ರೆಡಿ ಟಿ ಬಿ ಬಂದು ಹೋಗಿದ್ದಂಥವ್ರಿಗೆ, ಮತ್ತು ಅವ್ರಿಗೆ ಕಾಂಟ್ಯಾಕ್ಟಲ್ಲಿ ಬಂದಿರ್ತಾರಲ್ಲ, ಈ ಟಿ ಬಿ ಬಂದ ಮನೆಯವರಿಗೆ ಮನೆಯವ್ರು ಇರ್ತಾರಲ್ಲ ಅವರ, ಅಂದರೆ ಈ ಕ್ಷಯ ರೋಗ ಬಂದಾಗ ಜೊತೆಗಿರ್ತಾರಲ್ಲ ಇವರು ಟ್ರೀಟ್ಮೆಂಟ್ ತಗೊಂತಿರ್ಬೇಕಾದ್ರೆ ಜೊತೆಗಿರ್ತಾರಲ್ಲ, ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಈ ಥರ ಆ ಥರ ಕಾಂಟ್ಯಾಕ್ಟ್ ಬಂದವರಿಗೂ ಕೂಡ ಇದನ್ನು ಮೊದಲು ತೊಗೋಬೇಕು ಅಂತಂದು ಹೇಳ್ತಿದ್ದಾರೆ. ಮತ್ತು ಮೊದಲೆಲ್ಲ ಧೂಮಪಾನ ಅದೆಲ್ಲ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ, ಅಥವಾ ಈಗ ಪ್ರಸಕ್ತದಲ್ಲಿ ಧೂಮಪಾನ ಮಾಡೋ ಅಂಥವ್ರಿಗೆ, ಮತ್ತು ಅಪೌಷ್ಟಿಕತೆ ಇರ್ತಾರಲ್ಲ ಅಂಥವ್ರಿಗೂ ಕೂಡ ತೊಗೋಬೋದು ಅಂತ ಹೇಳಿದಾರೆ. ಈ ಟಿ ಬಿ ಸೋಲಿಸಿ ದೇಶ ಗೆಲ್ಲಿಸಿ ಅನ್ನೋ ಸ್ಲೋಗನನ್ನು ನಾವೆಲ್ಲರೂ ಕೂಡ ಸತ್ಯ ಮಾಡೋಣ. ಅದನ್ನು ನಾವೆಲ್ಲರೂ ಇದನ್ನು ಇದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಥವಾ ಇದನ್ನು ನಾವೆಲ್ಲರಿಗೂ ಅವೇರ್ನೆಸ್ ಕೊಟ್ಬಿಟ್ಟು ಪ್ರತಿಯೊಬ್ಬರಿಗೂ ಹೇಳಿ ಇದು ತಗೊಳ್ರಿ, ಏನೂ ಆಗಂಗಿಲ್ಲ ಅಂದು. ಆಲ್ರೆಡಿ ನಾವು ಸಣ್ಣ ಮಗು ಇದ್ದಾಗನೇ ನಾವು ತೊಗೊಂಡ್ಬಿಟ್ಟಿದ್ದೇವೆ ಅಂತಂದ್ರೆ ಈಗ ಮತ್ತೊಂದು ಸಲ ತಗೊಳಕ್ಕೆ ನಮಗೇನೂ ಪ್ರಾಬ್ಲಮ್ ಇಲ್ಲ. ನಾವು ಆ ಪ್ರಾಬ್ಲಮ್ ಆಗೋದಾಗಿದ್ರೆ ಆವಾಗಲೇ ಆಗ್ತಿತ್ತಲ್ಲ. ಮತ್ತು ನಾವು ಸಣ್ಣ ಕೂಸು ಒಂದು ತಿಂಗಳೊಳಗೆ ಇದ್ದರಿಗೆ ಎಲ್ಲ ನಾವು ಕೊಡ್ತೇವೆ ಅಂತಂದ್ರೆ ಅವ್ರಿಗೇನೂ ಆಗಿಲ್ಲ ಅಂದ್ರೆ ಅದೇ ಇಂಜೆಕ್ಷನ್ ನಾವು ತಗೊಳಕ್ಕೆ ನಾವು ಯಾಕೆ ಹೆದರ್ಬೇಕಪ್ಪ ಸರಿ ಅಂತಂದು ಹೇಳಿ ನಾನು ಇದನ್ನು ಅವೇರ್ನೆಸ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಅದೇ ಡಿಪಾರ್ಟ್ಮೆಂಟಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಅವೇರ್ನೆಸ್ ಕೊಡೋದು ನನ್ನ ಕರ್ತವ್ಯ ಆಗೈತಿ. ನಾನು ನಾ ಆ್ಯಕ್ಚುಲಿ ನಮಗೆ ಬಂದ ಪೇಷಂಟ್ಗಳಿಗೆಲ್ಲ ನಾನು ಹೇಳ್ತಾ ಇರ್ತೀನಿ.
ನಾಡಿನ ಸಮಸ್ತ ಜನರಿಗೆ ನನ್ನ ನಮಸ್ಕಾರಗಳು. ಕ್ಷಯರೋಗ ಅಂದರೆ ಟಿಬಿ ಒಂದು ಪುರಾತನ ಕಾಯಿಲೆಯಾಗಿದೆ. ಕ್ಷಯರೋಗ ನಿಯಂತ್ರಣದಲ್ಲಿ ನಮ್ಮ ಕರ್ನಾಟಕ ರಾಜ್ಯವು ಮುಂಚೂಣಿಯಲ್ಲಿದೆ. ಕ್ಷಯರೋಗವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಹಾಗೂ ಅದರಿಂದ ಉಂಟಾಗುವ ಅಡ್ಡ ಪರಿಣಾಮವನ್ನು ತಡೆಗಟ್ಟಲು ನಮ್ಮ ರಾಜ್ಯದಲ್ಲಿ ಸುಮಾರು ಆರು ತರಹ ವರ್ಗದ ಜನರಿಗೆ ವಯಸ್ಕರ ಬಿಸಿಜಿ ಲಸಿಕೆಯನ್ನು ಹದಿನಾರು ಜಿಲ್ಲೆಗಳಲ್ಲಿ ಪ್ರಾರಂಭವಾಗುತ್ತದೆ. ಇದು ಸಂಪೂರ್ಣ ಸುರಕ್ಷಿತ ಮತ್ತು ಉಚಿತವಾಗಿರುತ್ತದೆ. ಈ ಲಸಿಕೆ ಪಡೆಯುವುದರಿಂದ ಕ್ಷಯರೋಗದಿಂದ ಉಂಟಾಗುವ ದುಷ್ಪರಿಣಾಮ ಅಥವಾ ಅಡ್ಡ ಪರಿಣಾಮಗಳನ್ನು ತಡೆಗಟ್ಟಬಹುದು. ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಲಸಿಕೆಯನ್ನು ಪಡೆದುಕೊಳ್ಳಿ. ನಮ್ಮ ಕರ್ನಾಟಕವನ್ನು ಕ್ಷಯರೋಗ ಮುಕ್ತ ರಾಜ್ಯವನ್ನಾಗಿ ಮಾಡಲು ಎಲ್ಲರೂ ನಮ್ಮೊಂದಿಗೆ ಕೈಜೋಡಿಸಿ ಎಂದು ಮನವಿ ಮಾಡುತ್ತೇನೆ. ನಮಸ್ಕಾರ.
ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ಶ್ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ ಹೇಳಿದ್ರಲ್ಲ, ಹಾಗೆ ಇದರಿಂದ ಉಪಯೋಗನ ಎಲ್ಲರೂ ತಗೊಳ್ರಿ ಮತ್ತು ಉಚಿತವಾಗಿರ್ತೈತಿ. ಈ ವಿಡಿಯೋನ ನೀವು ನೋಡಿದರೆ ಅದರ ಎಲ್ಲ ಅರವತ್ತು ವರ್ಷ ಮೇಲಿದ್ದರಿಗೆ, ಡಯಾಬಿಟಿಕ್ ಇದ್ದರಿಗೆ ಅಥವಾ ಕ್ಯಾನ್ಸರ್ ಇದ್ದರಿಗೆ, ಈ ಥರದ್ದು ಏನು ಪ್ರಾಬ್ಲಮ್ ಇರ್ತದಲ್ಲ, ಆ ಥರದ್ದು ಎಲ್ಲರಿಗೂ ಫಸ್ಟ್ ತಗೊಳ್ಳಿರಿ. ಅಂದ್ರೆ ಅವರು ತಗೊಳ್ಳೋದ್ರಿಂದ ಟಿ ಬಿನ ನಾವು ವಾಸಿ ಮಾಡ್ಬೋದು, ಬರ್ದಂಗೆ ತಡೆಗಟ್ಬೋದು. ಫಸ್ಟಿಗೆ ಅವರಿಗೆ ಏನಪ್ಪ ಅಂದರೆ ಇಮ್ಯುನಿಟಿ ಕಡಿಮೆ ಇರುತ್ತಲ್ಲ, ಅಂಥವ್ರಿಗೆ ಬರುತ್ತಲ್ಲ, ಅದಕ್ಕೆ ಅಂತ ಅದನ್ನು ಬರೋದನ್ನ ನಾವು ತಡೆಗಟ್ಟೋಣ ನಾವೆಲ್ಲರೂ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.